ಕಾರ್ ಗಾಡಿಯಾರ ಇಲ್ಲೇ ಹಚ್ಚಿದ್ನಿ. ಈ ವರ ನಮ್ ಗೌಡ ಎಲ್ಲಿ ಕಾಣ್ಸವಲ್ನಲ್ಲ, ಎಲ್ಲಿ ಅದಾನ? ಇಲ್ಲಿ ಅದಾನ ಏನ್ ಜ್ವಾಳದ ಹೊಲ್ದಾಗ ಕುಂತಾನ, ಏನ್ ಗುಡ್ಸಲ್ದಾಗ ಕುಂತ ನಿಂತಾನೋ? ಈ ಕಾರ್ ಗಾಡಿ ಡ್ರೈವರ್ಗರ ನಮ್ ಸೌ ಎಲ್ಲಾ ಕೇಳಾಕತ್ತಾಳ ಈಕಿ ಅಂತ ನಮ್ ಡ್ರೈವರ್ ಸಂಶಯ ಬಂತ, ಅದ್ಕ ಅತ್ತ ಕಳಿಸ್ಬಿಟ್ನಿ ನಮ್ ಡ್ರೈವರ್ನ. ಎಲ್ಲದ ನೀವು ಗೌಡ ಕಾಣ್ಸವಲ್ಲ, ಬಾ ಜ್ವಾಳದ ಹೊಲಕ್ಕ ಅಂತಂತ ಹೇಳಿ ಕ್ಯಾಸ್ ಎಲ್ಲಿ ಕಾಣವಲ್ನಲ್ಲ. ತಡಿ ಗುಡ್ಸಲ್ದಾಗ ನೋಡ್ತೇನೆ ಹೋಗಿ. ಸೌಕಾರಿ ಸೌಕಾರಿ, ಏನ್ ಕಾಣವಲ್ರಲ್ಲ? ಶೆರೆ ಡಬ್ಬಿ ಶೆರೆ ಗ್ಲಾಸು ಇಟ್ಟಾರ, ಟೈಟ್ ಗೀಟಾಗಿ ಮಕ್ಕೊಂಗಿಕೊಂಡ್ರಿ ನೀವ್ರ ಇಲ್ಲೇ. ಇದನ್ ಬುಟ್ಟಿ ಪಟ್ಟಿ ಎಲ್ಲಾ ಜಲ್ಲಿ ಪಲ್ಲಿ ಇಲ್ಲೇ ಅದಾವ. ಯಪ್ಪ, ಯಾಡ್ ತಗೊಂಡಾರಲ್ಲ, ಯಾರ್ಯಾರು ಕುಡ್ದಾರ ಇವ್ರ? ಏ ಇಲ್ಲ, ಏನೋ ಅನಾಹುತ ಈಕಿ ಬರ್ತಾಳ ಅಂತ ಹೇಳಿ ಏನೋ ಕೆಲ್ಸ ಗದ್ಲ ಹಿಡ್ಸುವಂಗ ಕಾಣಿಸ್ತಾರ ಅವ್ರು. ಎಲ್ಲಿ ಕಾಣವಲ್ರಲ್ಲ ಅವ್ರು, ಹಿತ್ಲ ಬಾಗ್ಲಿಂದ ಅದಾರ್ನ? ಎಲ್ಲಿ ಐತೆವ್ವ ನಂದಿ ಸ್ವೀಟ್ ಹಾರ್ಟ್? ನನ್ ಗಂಡ ಬಿಟ್ಟು ಹೋಗಿಂದ ಎಲ್ಲಾ ಇದ ಗತಿ ಆಗ್ಬಿಟ್ಟೈತ್ ನನಗ. ಸಾವ್ಕಾರ ಸೌಕಾರಿ ಎಲ್ಲದಿರಿ? ಕಾಣ್ಸವಲ್ರಲ್ರಿಪ್ಪ. ಅಲ್ಲಿ ಹೊಟ್ಟಿನ ಬನ್ವಿ ಕಡೆನೂ ಇಲ್ಲ. ಇಲ್ಲಿ ನೋಡಿದ್ರ ಜ್ವಾಳ ಎಲ್ಲಾ ಈ ನಮ್ನಿ ಜ್ವಾಳ ಎಲ್ಲಾ ಕೋಶ್ ಹೋಗದ್ ಬಿಟ್ಟಾರ. ಕೆಲ್ಸ ಹೆಂಗ್ ಆಕತಿ? ಈ ಕಡೆನೂ ಓಪನ್ ಇಟ್ಟಾರು, ಆ ಕಡೆನೂ ಓಪನ್ ಇಟ್ಟಾರ. ಕೆಲ್ಸಾರ ಹೆಂಗ್ ಮಾಡೋದ್ ಇದ್ರಾಗ? ನಾ ಬಂದ್ರ ಏನಾರ ಒಂದ್ ಸ್ವಲ್ಪ ಬಿಡಿಸ್ಯಾರ ಬಿಡಸ್ ಅಂತ ಹೇಳ್ಬೇಕಿಲ್ಲ. ಅಲ್ಲಿ ತುದಿಯಾಗಿ ಬಿಡಿಸ್ಯಾರ ಹಳ್ಳದ ಕಡೆ ಹೋಗಿ. ಅಲ್ಲಿ ಮಠ ಹೋಗೋರ್ ಯಾರ? ಈ ವರ ಎಲ್ಲಿ ಕಾಣ್ಸವಲ್ಲ. ತಲಿ ಚಿತ್ ಹಿಡಿದ್ ಹೋತ್ ನನ್. ನೋಡ್ತಾನ ತಡಿ, ಅಲ್ಲಿ ಚಿಕ್ಕು ಗಿಕ್ಕು ಗಿಕ್ಕು ಬುಡಕ್ ಅದಿ ಕುಂತಿಗಿಂತಾನ ಮತ್ತ. ಹೌದು, ಚಿಕ್ಕು ಗಿಡಕ್ ಬುಡಕ್ ಅದಾನ ಇಲ್ಲಿ. ಬರ್ರಿ ಹೊರಗ.
ಅಯ್ಯಯ್ಯ, ನನ್ನ ಸ್ಟೆಪ್ನಿ ಬಂದತ್ರ ಹಂಗಾರ. ಮೊದ್ಲ ಬಂದ ಬಂದ ನಾನು ಬಕ್ಕೊಂಡು ಅಲ್ಲಿ ಬಕ್ಕೊಂಡು ಇಲ್ಲಿ ಬಕ್ಕೊಂಡು ಕಾಸ ಆ ಜಂಕ್ಷಕ್ಕಾಗಿ ಬಂದಾಳಲ್ಲ, ಫಸ್ಟ್ ಕ್ಲಾಸ್ ಆಗಿ ಮತ್ತೇನೈತಿ, ಕಟ್ಟಿ ಪಟ್ಟಿದು ಅಗಲಾಡಿ ಹೋಗ್ಬೇಕು ನೋಡಿ ಇವತ್ತ. ಆ ನಮ್ಮನೆ ಸೂಪರ್ ಆಗಿ ಬಂದಾಳ ನೋಡ. ಇನ್ನ ಈ ತರ ಬರ್ತಿರ್ಕಿಲ್ಲಲ್ಲ, ದಿನ ಬ್ಯಾರೆ ಬೇರೆ ವೆರೈಟಿ ವೆರೈಟಿ ಉಟ್ಕೊಂಡ್ ಬರ್ತಿದ್ಲು. ಇವತ್ತು ಮಾತ್ರ ಸಖತ್ತಾಗಿ ಬಂದಾಳ ನೋಡ್ದ. ಆ, ಅಲ್ಲೇ ಹೋಗಿ ಮಾತಾಡ್ಸ್ತಾನ ನಿಂದ್ರಕ್ಕೆ. ಈ ಕಾರ್ ಗಾಡಿ ಡ್ರೈವರು ಆ ಫಸ್ಟ್ ಕ್ಲಾಸ್ ಆಗಿ ಏನು ಅವ್ನು ಡ್ರೈವರ್ಗೆ ಏನು ಹೇಳಿ ಬಂದಾಳ, ಸುಮ್ಮನೆ ಕುಂತಾನಲ್ಲ ಅವ. ಇಲ್ಲಿ ಕಾರ್ ಗಾಡಿ ನಿಲ್ಸ್ಯಾಳು, ಇಲ್ಲಿ ಇಲ್ಲಿ ಸಡ್ಡಿನ್ಯಾಗ ಒಳಗೆ ಇರ್ಬೇಕನ್ನ ಅಲ್ಲಿ. ಹಿಂಗಾಗಿ ಹೋಗುಣ ಸಡ್ನ್ಯಾಗ ನಾನು ಇಲ್ಲಿ ಇಲ್ಲ, ಎಲ್ಲಿ ಅದಾವ? ನಾ ಏನು ಹಿಂಗೆ ಬರ್ಗೊಡ್ದ ಅನ್ನೋಕೇನು ಮತ್ತೇನು ಹಂಗೆ ಹೋದಳು? ಹಿಂಗ ಹೋಗುಣ ಈಗ ಮತ್ತೆ ಹಿಂಗೆ ಪಾರಾಗಿ ಹಿಂಗೆ ಪಾರಾಗಿ ಬರೇ ಆ, ಇಲ್ಲೇ ಅದಾವ ನೋಡ್ದ. ನಾ ಏನೋ ಅಂತಾರಲ್ಲ, ಗುಡ್ಡ ಸುತ್ತಿ ಮೇಲಾರಕ್ ಬಂದಂಗ ಹಂಗಾದ್ ಹಿಂಗಾದ್ ಬಂದೇನಿ.
ಎಲ್ಲೇ ಅವಾಜ್ ಕೇಳಾಕ್ತೈತಿ, ಎಲ್ಲಿ ಕಾಣ್ಸವಲ್ರಲ್ಲಿ ಇವ್ರು, ಎಲ್ಲಿ ಕೇಳಾತತ್ ಅವಾಜ ಗೊತ್ತಾಗವಲ್.
ಈ ಕಡೆ ಈ ಕಡೆ ಈ ಕಡೆ ಇಲ್ಲಿದೇನಿ ಇಲ್ಲಿದೇನಿ ಇಲ್ಲೇ.
ಅಯ್ಯೋ ಅಯ್ಯೋ, ಎಲ್ಲಿ ಹೋಗಿದ್ರಿ ನೀವು? ನಾ ಹಿಂಗಾಶ್ ಹಿಂಗಾಶ್ ಹಿಂಗ ಎಲ್ಲಾ ಹುಡುಕ್ಯಾಡಿ ಬಂದ್ ನಿಂತ್ ನೋಡ್ರಿ.
ನಿಮ್ಮ ಹಿಂಗ ಆಸ್ ಹೋಗಿದ್ದೆ ನಾನು, ಹಿಂಗ ಹೋಗೇನೆ, ಹಿಂಗಾದ್ ಹಿಂಗಾದ್ ಹಿಂಗಾದ. ಅಲ್ಲಿ ನೀವು ಕಾರ್ ಗಾಡಿ ನಿಂದ್ರಿಸಿ ಬಂದಿದ್ದಲ್ಲ, ಡ್ರೈವರ್ನ ಅಲ್ಲೇ ಕುಂದ್ರಿಸಿ ಬಂದಿ ಹೆಂಗೇನ್?
ಹಾ, ಡ್ರೈವರ್ ಕೊಟ್ಟ ಒಂದ್ ತಾಸ್ ನಿದ್ದಿ ಮಾಡಂತ ಹೇಳಿ ಕ್ಯಾಸ್ ಕುಂದ್ರಿಸ್ ಬಂದೇನ್ರಿ ಅವ್ನಿಗ.
ಕುಂದ್ರಿಸಿ ಬಂದಿನ. ಅದಕ್ಕೆ ನನ್ ನಾನು ನೋಡಿನ ಹಂಗಾರ ಇಂಥದ್ದು ಈಗ ಬಸ್ ಚಂದ ಕಾಣಕತ್ತಿ ಅಲ್ಲ ಇವತ್ತ.
ಚಂದ ಕಾಣತೇನ್ರಿ.
ಬಸ್.
ಮದ್ವಿಗ್ ಹೋಗಿದ್ನಿ ರೀ, ಹಂಗ ಫಂಕ್ಷನ್ ಬರೋ ಮುಂದ್ ಹಿಂಗ ಹೋಗಿ ಬಂದ್ರ ಆತಂತ ಹೇಳಿ ಬಂದ್ ನೋಡ್ರಿ.
ಹಾ ಹಾ.
ನೀವ್ ಎಲ್ಲಿ ಕುಂತಿದ್ರಿ? ಎಲ್ಲಿ ಕಾಣಿಸ್ಲಿಲ್ಲ. ಹಿಂಗೂ ಬರ್ಲಿಲ್ಲ ಹಿಂಗೂ ಬರ್ಲಿಲ್ಲ, ಹೆಂಗ್ ಬಂದ್ರಿ ನೀವು?
ಅಲ್ಲಿ ಚಿಕ್ಕು ತೋಟದ ಬುಡಕ ಆಟ ಒಂದ್ ನಾಲ್ಕು ಹಣ್ಣು.
ಏನ್ರಿ ಗೌಡ್ರ, ಒಂದಿಟ್ಟ ಕುಡಿದ್ ಕಡಿಮೆ ಮಾಡ್ರಿ ಸೌಕಾರ. ಅಲ್ಲೋಡ್ರಿ ಶೇರ ಡಬ್ಬಿ ವಾಟಿಗೆ ಅದ್ರಾಗ ಯಾರ್ ಇಟ್ಕೊಂಡಿದ್ರಿ? ಮತ್ ಚಿಕ್ಕು ಬಿಡಕ್ ಕುಂತೇನಿ ಅಂತ ಹೇಳ್ತೀರಿ. ಯಾರ್ ಕರ್ಕೊಂಡ್ ಹೋಗಿದ್ರಿ ನೀವು? ಮತ್ ನನ್ ಬಿಟ್ಟು ಯಾರ್ ಹಿಂಬಾಟ್ ಅದಿರಿ ನೀವು?
ಅಲ್ಲಿ ಯಾರನ್ನ ಕರ್ಕೊಂಡು ಹೋಗ್ರಿ ಚಿಕ್ಕು ತೋಟದಾಗ? ಅಲ್ಲಿ ಇರಿಬಿ ಕೆಂಪ್ ಇರಿಬಿ ಹಂಗ ಕಟ್ ಕಟ್. ಅಲ್ಲಿ ನಡಿ, ಅಲ್ಲಿ ಅಲ್ಲಿ ನಡಿ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ.
ಅಲ್ರಿ ಅಲ್ಲಿ ನಮ್ ಕಾರ್ ಗಾಡಿ ಡ್ರೈವರ್ ನೋಡಾತಾನ್ರಿ, ಈ ಕಡೆ ಬರ್ರಿ ಹೋಗುಣಂತ.
ಹಾ ಹಾ.
ಅಲ್ರಿ ಏನ್ ನಿಮ್ದ್ ಏನ್ ಸಂಚಾರ ಇಲ್ಲ ಏನಿಲ್ಲ, ಏನ್ ನಡ್ಸ್ಬಿಟ್ರಿ ನೀವು? ಏನ್ ಪರಿಚಯ ಇಲ್ಲ ಗುರ್ತಿಲ್ಲ, ಒಂದ್ ಫೋನ್ ಇಲ್ಲ, ಒಂದ್ ಏನ್ ಇಲ್ಲ ಇಲ್ಲ ಅಲ್ರಿಪ್ಪ. ಹಿಂಗಾದ್ರೆ ಹೆಂಗ್ರಿ ನಮ್ದು ಜೀವನ?
ಅಲ್ಲ, ಫೋನ್ ಹಚ್ಬೇಕಂತ ಹೇಳಿ ಫೋನ್ ನೋಡಿನ್ ನಾನು. ಮತ್ ನೀನ್ ಯಾವಾಗ ಯಾವಾಗ ಬಿಜಿ ಗಿಜಿ ಅದು ಇರ್ತೀಯಲ್ಲ, ಅದಕ್ಕ ಅದ್ರ ಸಂಬಂಧ.
ಈ ಕಡೆ ಬರ್ರಿ, ಈ ಕಡೆ ಡ್ರೈವರ್ ಅದಾನ್ರಿ ಇಲ್ಲಿ, ಮತ್ ನೋಡಿ ಗಿಡ್ಯಾನ್ರಿ.
ಏ ಏ ಅವ್ನ ಯಾವ್ದಕ್ ಕರ್ಕೊಂಡ್ ಬಂದಿದ್? ನೀನ ಒಬ್ಬಾಕೆ ಡ್ರೈವಿಂಗ್ ಮಾಡ್ಕೊಂಡ್ ಬರ್ಬೇಕಲ್ವ?
ನನಗ್ ಕಾರ್ ಗಾಡಿ ಡ್ರೈವಿಂಗ್ ಮಾಡಾಕ್ ಬಂದ್ರ ಅವನ್ ಯಾಕ್ ಕರ್ಕೊಂಡ್ ಬರ್ತಿದ್ನಿ ಹೇಳ್ರಿ. ನನ್ನ ನನ್ನ ದೊಡ್ಡ ಮಗ ಹೇಳಿ ಕಳ್ಸ್ಯಾನ್ರಿ ಅವಂಗ, ನಮ್ಮ ಅವ್ವನ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬಾ, ಎಲ್ಲಿ ಕರ್ಕೊಂಡ್ ಹೋಗ್ಬಿಡ ನಾನ ಅವ್ ಡ್ರೈವರ್ ಹಿಂಗ್ ಯಾಕ್ ಹೊಂಟಿರಿ ನೀವು ಅಂತ ಹೇಳಿ ಇಲ್ಲೇ ಹೋಗಿ ಬರ್ತೇನ್ ತಡಿ ಅಂತ ಹೇಳಿ ಬಂದೇನ್ರಿ ಈಗ ನಾನ್.
ನೋಡ್ ನೋಡಿ ಈಗ ಇಲ್ಲಿ ಇಲ್ಲಿ ಏನ್. ಹಾ. ಹ್ಞೂ, ನೀನ್ ದೊಡ್ಡ.
ನಿಮಗ್ ಅಷ್ಟ್ ತಡ್ಕೊಳ್ ಶಕ್ತಿ ಇಲ್ಲನ್ರಿ? ಒಟ್ಟ ಬಾ ಒಟ್ಟ ಬಾ ಒಟ್ಟ ಬಾ.
ಹಾ.
ನನ್ ಮಗ ದೊಡ್ಡವ ಆಗ್ಯಾನ್ರಿ ಈಗ, ನನ್ ಕಾಲ್ ಕಾಲ್ ಮೇಲೆ ಹೊಡ್ಯಾತಾನ್ರಿ ಮನ್ಯಾಗ.
ಅಟ್ಟ ತಡ್ಕೊಳಕ್ ಆಗೋಲ್ದಂತೀನಿ. ಇಂಥ ಇದ್ರಾಗ ತಂಪಟ್ನ್ಯಾಗ ಥಂಡಿ ಬಿಡ್ತಿರ್ತತಲ್ಲ, ಅವಾಗ ಏನ್ ಮಾಡಕ್ ಬರುದಿಲ್ಲ, ತಡಿಯಾಕ ಆಗುದಿಲ್ಲ. ಅದಕ್ ನಿನಗ್ ಬಾ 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 ಅಂತ ಏಕ್ ಫೋನ್ ಹಚ್ತಿರ್ತಾನ ನಾನು. ಅಟ್ಟಾಗ್ಲಿ ನಿನ್ ಮಗಕ್ಕ ಗೊತ್ತಾಗೈತೇನ?
ಗೊತ್ತಾಗುದೇನ್ ಮಾಡಿತ್ರಿ? ಎಲ್ಲಾ ಮಂದ್ ಸಾಕಿ ಸಲುವಿ ಅವ್ರ ಸಾಲಿ ಪಾಲಿ ಎಲ್ಲಾ ನೀವ ನೋಡ್ಕೊಂಡವ್ರಲ್ರಿ.
ಹ್ಮ್.
ಆದ್ರ ನೀವ ಅಪ್ಪ ಅನ್ನೋದೊಂದ ಹೇಳಿಲ್ರಿ ನಾ ಅವ್ರಿಗೆ.
ಅದನ್ನ ಹೇಳಬೇಡ ಮತ್ತ. ಅದನ್ನ ಹೇಳಿದೆ ಅಂದ್ರ ಮತ್ತ ಬಾಳ ಗದ್ಲ ಹೊಕ್ಕಾವು. ಈಗೇನ್ ಡ್ರೈವರ್ಗೆ ಏನ್ ಒಂದ್ ತಾಸು ಹೇಳಿ ಬಂದಿಲ್ಲ, ಒಂದ್ ತಾಸು ಇಲ್ಲೇ ಇಲ್ಲಿ ಇಲ್ಲೇ ಗಿಡ.
ಬರೀ ಗಿಡದ್ ಬುಡಕ್ಕಿಂತ ಹೊಸ ಅರ್ಬಿ ಹಾಕೊಂಡ್ ಗಿಡದ್ ಬುಡಕ್ ಕರ್ಕೊಂಡ್ ಹೋಗಿರಲ್ರಿಪ್ಪ ನೀವು.
ಏ ಇಲ್ಲ ತಗೋ.
ಅದನ್ ಗುಡ್ಸ್ಲಾ ಕಟ್ರಿ, ಇತ್ತು ಉಪನ್ ಐತಿ, ಇತ್ತು ಆರ್ ಬಾಕ್ಲ, ಇತ್ತು ಮೂರ್ ಬಾಕ್ಲ ಹಂಗ್ ಕಟ್ರಿ. ಜ್ವಾಳಾ ಕೊಯ್ಯಾಕ್ ಕೊಟ್ಟಿರಿ, ಎಲ್ಲಾ ಬಿಟ್ಟ ಕೊಯ್ಯೋರ್ ಅಲ್ಲಿ ನಿಂದ್ರಸ್ಯಾರ್ರಿ.
ಹಾ, ಅಲ್ಲಿ ಮತ್ತೆ ಈಗ ಎಲ್ಲ ಈ ಕಡೆ ಇಂತ ಕೋಕೊಂತ ಹೋಗ್ಯಾರ ಅವ್ರ. ಮತ್ತ ಈಗ ಫಸ್ಟ್ ಇಲ್ಲಿ ಇಲ್ಲಿ ಯಾಕೆ ಹಚ್ಚೇನಿ ಅಂದ್ರ, ಮತ್ ನೀ ಯಾವಾಗ ಬರ್ತಿ ಅನ್ನೋದು ನಂಗೆ ಗೊತ್ತಾಗ್ಬೇಕ. ಅಕಸ್ಮಾತ್ ಬಂದಾಗ ಇವ್ರು ಯಾರು ಅಂತ ಕೇಳ್ತಾರು. ಅದಕ್ಕಂತ ಹೇಳಿ ಕಾಸು ಆ ಕಡೆನ ಕೊಯ್ಯವಲ್ರ ಅವ್ರು ಅಂತೇಳಿ ಅಲ್ಲಿ ಅಟ್ಟ ಬಿಡ್ತೀನಿ.
ಅಲ್ಲಿ ಕೊಯ್ಯಾತಾರನ್ರಿ ಈಗ?
ಅಲ್ಲಿ ಕೊಯ್ಯಾಕತ್ತಾರ, ಇಲ್ಲೇ ಚಿಕ್ಕು ಗಿಡದ ಬುಡಕ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡುನಲ್ಲ.
ನಡೀರಿ ಬಡಾನ್ ನಡ್ರಿ, ನಮ್ ಡ್ರೈವರ್ ನೋಡಾತಾನ, ನೋಡಿ ಬರ್ತೇನ್ ತಡ್ರಿ.
ಆ ಅವ್ನು ನೋಡುದಿಲ್ಲ, ಬಾ ಲಗುನ್ ಬಾ.
ಗಿಡ ಬಾರಿ ಬೆಳ್ದತ್ ಬಿಡ್ರಿ ಇದು.
ಅಗಳಾಡಕ್ ಹತ್ ಬಿಟ್ಟತ್ ನೋಡಿ ಇದು ಗಿಡ. ಏನು ಇದಕ್ಕೂ ಇದನ್ನದು ಹಾಕಿಲ್ಲ ಬಿಟ್ಟಿಲ್ಲ ಏನು.
ಏನ್ ಒಂದ್ ಈಟು ಪಡುನ ಇಲ್ಲಲ್ರಿ ಇದ್ರಾಗ.
ಏ ಇಲ್ಲ ಇಲ್ಲ, ಐತಿ ಅದ್ರ ಪಡು, ನಿನಗ ಗೊತ್ತಾಗಿಲ್ಲ, ಸುಮ್ಮನೆ ಇರಿ. ಮತ್ತದ ಅಗಳಾಡೋ ಕರ್ತಕ್ಕದು ಇದನ್ನ ಮಾಡಿಬಿಡೆ.
ಏನ್ ಅಳಗ್ಯಾಡತತ್? ಅಯ್ಯೋ, ಈ ನಮ್ನಿ ಅಳಗ್ಯಾಡಕತ್ತಲ್ರಿ. ಕೆಂಪಿರಿ ಪಂಪಿರಿ ಬಿ ಬಿದ್ದಿಗಿದ್ದಾವ್ ಮ್ಯಾಲ ಚಟ್ ಚಟ್ ಹಿಡಿತಾವ್ ಬಿಡ್ರಿ. ಎದಕ್ ಅಳಗ್ಯಾಡ್ಸಾಕತ್ತೀರಿ ಗಿಡ?
ಗಿಡ ಅಗಳಾಡ್ಸಕತ್ತಿಲ್ಲ, ನಿನ್ನ ಅಗಳಾಡ್ಸತ್ತ. ನೀ ನಿನ್ನಂತಲ್ಲಿ ತೊಣಿ ಐತಲ್ಲ ಅದ, ಅದಕ್ಕೆ ಎಲ್ಲಾ ಕೂಡನ ಅಗಳಾಡಕತ್ತೀರಿ ನೋಡಿಲ್ದ.
ಚಟ್ ಅಯ್ಯೋ ಇರ್ಬಿ ನೋಡ್ರಿ, ಬಿಡ್ರಿ ಕೈ ಬಿಡ್ರಿ ಇನ್ನ.
ಆ ಏ ಇರಿ ಬಿಲ್ಗಪ್ಪ, ಈಗ ಸುಮ್ಮನೆ ಇರಗಟ. ಹಾ, ಆದ್ರೂ ಇರಿಬ್ ಕೆಂಪನ್ ಇರ್ಬೇಕು ಕಡಿತಿ ನೋಡಿ, ನನ್ನೊಂದು ಶುದ್ಧ ಭಾಳ ಕಡಿತಿ ಈಗ ಸಲಕ.
ಬರ್ರಿ ಹೊರಗ್ ಹೋಗೋಣ.
ಹಾ, ಬಾ ಬಾ ಹೋಗುನ್ ಬಾ. ಇರಿಬಿ ಪರಿಬಿ ಅದು ಕಡ್ದು ಗಿಡ್ದಾವು ಕಡ್ದಾವು.
ಹಗರ್ಕ ಬರ್ರಿ ನೀವು. ಇರ್ಬಿ ಪರ್ಬಿ ಜಗ್ಗಿ ಕಡಸ್ತೀರಿಪ್ಪ ನೀವ್ ಇಲ್ಲಿ.
ಏ ಇರ್ಬಿ ನೋಡಿ, ಈಗ ಇರ್ಬಿ ಪರಿಬಿ ಏನೋ ಕಡ್ದಾವನ ಇಲ್ಲೇ ಅಟ್ ಒಂದ್ ಸ್ವಲ್ಪ ಇದ್ ಬಿದ್ದೈತ್ ನೋಡಿ ಇಲ್ಲೇ.
ಏನ ಹತ್ತಿರ್ಬೇಕ್ ಬಿಡ್ರಿ ಅದ್.
ಅದು ಇದ್ರ ಕಲಿ ಐತದ, ಅದು ಹಾಲು ಸೋರ್ತದ ಅದ್ರದ್ದು.
ಚಿಕ್ಕು ಹಾಲ್ ಕೇಳಿತ್ರಿ ಅದ್ರದ್ದು.
ಹಾ, ಏ ಇರಿಬಿ ಏನ್ ಭಾಳ ಕಡಿಲಿಲ್ಲ, ಇರಿಬಿ ಅದು ಇಲ್ಲ ಇಲ್ಲಿ ಒಳಗ ಇದನ್ನ ಹಾಕಿರ್ತಾನ, ಹೊಗಿ ಹಾಕಿರ್ತಾನ ಅವಾಗ ಅವಾಗ.
ಅಲ್ಲೇ ಹೊಕ್ಕೊಂಡ್ ಕುಂದಿರ್ತೀರೇನ್ರಿ ನೀವ್ ಹೊಗಿ ಹಾಕಿ?
ಹಾ, ಅಂದ್ರ ಇದು ಬೆಸ್ಟ್ ಹೆಂಗಿತ್ತದ ಒಳಗೆಲ್ಲ ಜಾಗ ನೋಡಿದಿಲ್ಲ.
ಮಂಚ ಮಾಡ್ದಂಗ್ ಮಾಡ್ರಿ ಬಿಡ್ರಿ, ಆರಾಮ್ ಎಲ್ಲಾ ತಪ್ಲು ಬಿದ್ದು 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 ಬಿದ್ದು.
ಹ್ಮ್ ಹ್ಮ್ ಆದ್ರೂನು ಹೆಂಗ ಅನಸ್ತಿ?
ಕುಂದಿರ್ ಕುಂದಿರ್ರಿ ಒಂದಿಟ್ ನೋಡ್ತೇನ್ ತಡ್ರಿ ಇಲ್ಲಿ ನಮ್ ಡ್ರೈವರ್ ಏನ್ ಹನಿಕ್ ಅದಾನ ಏನಿಲ್ಲ.
ಹ್ಮ್ ಅವ ಅಲ್ಲೇ ಕುಂದಿರ್ತಾನ, ಬಾರ ಬಾ ಇಲ್ಲಿ ಕುಂದ್ರ ಇಲ್ಲಿ. ಹ್ಮ್
ಸರಿ ರೀ, ಹತ್ತುತ್ತ ನಂಗ್ ಜಗ ಬಾಳ್ ಬೇಕ್ರಿ ಕುಂದ್ರಾಕ.
ನಿನ್ ಜಾಗ ಬಾಳ್ ಬೇಕ, ಇಟ್ಟ ಜಾಗದಾಗ ಕುಂದ್ರಟ. ಯಾಕ ಮೊಣಕಾಲ್ ಗಿಣಕಾಲ್ ಅದು ಬಾಳ ಹಿಡಿದು ಅಲ್ಲಿ ಮೊಣಕಾಲ್ ಅದು.
ಅಯ್ಯಪ್ಪ ಕುಂತ ನೋಡ್ರಿ. ಬಾಳ್ ದಿನ ಆಗಿತ್ತಲ್ರಿ ಕೆಲ್ಸಾ ಮಾಡ್ಲನ್ ನೀವು, ಅದಕ್ ಹೇಳ್ದೈತ್ರಿ ಅದ್ ಮೊಣಕಾಲತ್ತಿ.
ಹ್ಮ್ ಮೊಣಕಾಲು ಮೊಣಕೈ ಅದು.
ಅಲ್ರಿ ಸೌಕಾರ, ಇಷ್ಟೆಲ್ಲಾ ಮಾಡು ಬದ್ಲಿ ಮೊದ್ಲ್ ನನ್ನ ಪ್ರೀತಿ ಮಾಡಿರಿ ನೀವು, ನನ್ನ ಮಾಡ್ಕೊಂಡಿದ್ರಿ ಈ ಪರಿಸ್ಥಿತಿ ಯಾಕ್ ಬರ್ತಿತ್ ಹೇಳ್ರಿ. ನನ್ ಗಂಡ ಕಟ್ಕೊಂತ್ರಿ, ನಾನ್ ನಿಮ್ಮನ್ನ ಬಿಟ್ಟು ನನಗ್ ಇರಾಕ ಆಗ್ಲಿಲ್ರಿ, ಅದನ್ನ ಓಡಿ ಕಳ್ಸಿ ಬಿಟ್ನಿರಿ ನಾನ್ ಅದಕ್ಕ.
ಅವ್ ಓಡ್ ಹೋಗಿದ್ದ ಚೊಲೋ ಆತು, ಮತ್ ನನಗ್ ಇದಕ್ಕಿದ್ದವ ಈಗೇನ್ ಹೋಗ್ಯಾನಿಲ್ವ, ಅವ್ ಹೋದ್ರ ಹೋಗ್ವಲ್ಲ, ಅವ್ನ್ ಯಾಕ್ ಬೇಕು ನಿನ್ಗ?
ಮತ್ತ ಈ ನಿಮಗಾದ್ರೂ ಇನ್ನೂ ಮದ್ವಿ ಮಾಡ್ಕೊಂಡಿಲ್ರಿ ನೀವು.
ಹ್ಮ್
ನಾ ಒಂದ್ ಹಡ್ದೇನಿ, ಅದ ನಿಮ್ ಮಗ ಅಂತ ತಿಳ್ಕೊಂತ್ರಿ. ನನ್ ಗಂಡನ್ ಡೈವರ್ಸ್ ಕೊಟ್ಟು ಓಡಿ ಬಂದ್ ಬಿಡ್ತೇನ್ರಿ ನಾ ನಿಮ್ ಕೂಟ.
ಹಂಗ ಮಾಡ್ತಿ ಹಂಗೆ? ಹಂಗ ಮಾಡೋದಾದ್ರ ವಿಚಾರ ಮಾಡ್ತಾನಟ್, ನಾನು ವಿಚಾರ ಮಾಡಿ ನಿನಗೆ ಹೇಳ್ತಾನ.
ಬರೀ ಯಾವಾಗ ಹೇಳ್ತೇನ್ ಹಿಂಗ ಅಂತೀರಿ ನೀವು, ಬರೇ ವಿಚಾರ ಮಾಡ್ತೇನೆ ವಿಚಾರ ಮಾಡ್ತೇನೆ. ಅರ್ಧ ವಯಸ್ಸ ಮುಗಿದ್ ಹೋದೂರಿ ನಿಮ್ಮ.
ಅರ್ಧ ವಯಸ್ಸು ನನ್ನಂತವ್ ನಾನ ಹಿಂಗ ಮಾತಾಡೀನಿ ಅಂದ್ರ ಮತ್ತೆಲ್ಲಾ ಏನ್ ಆಕ್ಕತಿ, ಮಂದಿ ತಪ್ಪ ತಿಳ್ಕೊಂಡ್ಬಿಡ್ತಾರ. ಅದಕ್ಕೆ ವಿಚಾರ ಮಾಡಿ ಹೇಳ್ತೇನೆ ನೀನು.
ಆತ್ ತಗೋರಿ, ನಾನ್ ಹೋಗಿ ಬರ್ಲಿರಿ ಇನ್ನ.
ಆತು.
ಏನ್ರ ಖರ್ಚಿ ಗಿರ್ಚಿಗೆ ಏನಾರ ಇಟ್ಟಿಗಿಟ್ಟಿರೇನ್ರಿ?
ಖರ್ಚಿಗೆ.
ಖರ್ಚಿಗೆ ಏನ್ರ ಕೊಡ್ತೀರೇನ್ರಿ? ಏನಾರ ಇಟ್ಟಿರೇನ್ರಿ?
ತಂಬಾಕು ಸುಣ್ಣ ಐತ್ ನೋಡ್ದ, ಮತ್ತೆ ಹಾಕಿ ಇದನ್ನ ಹಾಕಿ ಮಿಜ್ಜ. ಎರಡು.
ತಂಬಾಕ್ ಸುಣ್ಣ ಮಿಜ್ಬೇಕ್ರಿ?
ಹ್ಮ್.
ಥೂ, ನೀವು ಮಾತಲ್ರಿ, ಜಲ್ಸ್ ಏನಿಲ್ಲ ಇಲ್ಲ ನೋಡ್ರಿ. ಇನ್ ಹೋಗಿ ಬರ್ತೇನ್ ತಗೋರಿ. ಎಲ್ಲಾ ಅರ್ಬಿಗೆಲ್ಲಾ ಹೊಲಸ್ ಹಚ್ಚಿದ್ರಿ ಹೊಸ ಅರ್ಬಿಗೆಲ್ಲಾ.
ಹಗರ್ಕ ಹೋಗ ಮಟ್ಟ ನಿಂಗ್ ಫೋನ್ ಹಚ್ತೇನೆ ನಾನ.
ಮತ್ ನಿಂದ ಎದಾಗ ಫೋನ್ ಹಚ್ಚವ್ ತಗೋ, ನೀ ಕುಂದ್ರು ಅಲ್ಲಿ.
ಇಲ್ಲ, ಹಂಗ ತಿಳ್ಕೊಬೇಡ. ಒಟ್ ಏನಾರ ಕೆಲ್ಸದು ಇರ್ತಾವಲ್ಲ, ಫೋನ್ ಹಚ್ತಿರ್ತೇನಿ ಅವಾಗ ಮತ್ತೊಮ್ಮೆ ಬರುವಂತೆ ಅಂತ.
ಆತ್ ತಗೋರಿ, ಬಾಯ್ ರೀ.
ಟಾಟಾ. ಅಯ್ಯಪ್ಪ, ಕಾಲ ಹಿಡ್ಕೊಂಡವು, ಎದ್ ನಿಂತು ಟಾಟಾ ಮಾಡಕ್ ಆಗವಲ್ ನೋಡ್ದ. ಕೆಲ್ಸ ಆತು, ಮತ್ತೇನೆ ತಕ್ಕಿದು ಒಟ್ ಕೆಲ್ಸ ಆತು. ಏನು ಜೋಳ ಕೊಯ್ಯಾರ ಅಂತಲ್ಲ ಹೋಗಿನೂ ಬರ್ಬೇಕು. ಏನು ಈಕೇನು ಫೋನನ್ನ ಹಚ್ಚಬೇಡ ಅಂದ್ವಲ್ಲ, ಹಂಗ ಸಿಟ್ನ್ಯಾಗ ಅಂತಾಳ. ಏನ್ ಡ್ರೈವರ್ ಈ ಕಡೆ ನೋಡ್ಕೊಂತ ಕುಂತಾನ. ಹೋತ್ ಏನಿಲ್ಲ, ಇನ್ನ ಕಾರ್ ಗಾಡಿ ಇನ್ನೂ ಹೋಗಿಲ್ಲ. ನಾನ ಹಗರ್ಕ ಹೋಗ್ತೇನ್ ಬಿಡು. ಅದ ಕಾರ್ ಗಾಡಿ ಹಿಂದಾಗಡೆ ಹೋದ್ರ ಹೋಗೋಲ್ಲ.